Hello, welcome back to Rathna vlogs guys. ಮದುವೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಅಕ್ಕನ ಮಗಳು ಇವಳು ಒಬ್ಳಿದ್ದಾಳೆ, ನಮ್ಮ ಚಿಕ್ಕ ಅಕ್ಕನ ಮಗಳು ಗುಲ್ಬರ್ಗದಲ್ಲಿ ಇರ್ತಾಳೆ ಗೈಸ್. ಇವತ್ತು ಮತ್ತೆ ಹೊಸ ಲಾಗ್ ಇದು. ಆಮೇಲೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವತ್ತು ಹೊರಡಬೇಕು ಬೆಂಗಳೂರಿಗೆ. ಮತ್ತೆ ಎಲ್ಲರೂ ಕಾಫಿ ಟೀ ಆಯ್ತಾ ಗೈಸ್? ಎಲ್ರಿಗೂ good morning guys. Mutton chicken ತರಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಅಣ್ಣ ಜೊತೆ. ಬಾ ಬಾ ನೋಡಿ ಗೈಸ್. ಗೈಸ್ ನೋಡಿ, ಇವ್ರು ಚೆನ್ನಾಗಿ ತಿಂದ್ಬಿಟ್ಟು ಹೆಂಗೆ ಆಟ ಆಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ ಪಾಪು ನೋಡಿ, ಇಲ್ಲಿ ಇಲ್ಲಿ ನೋಡ, ಈಗಿನ ಹೆಸರೇನು ನೋಡಿ ಗೈಸ್. ಇದಕ್ಕೆ ಫೈವ್ ಮಂತ್ ಆಗಿದೆ. ನಮ್ಮ ಅಕ್ಕ ಇಲ್ಲಿ ತೋರ್ಸ್ ಮುಖ. ಇವ್ರು ನಮ್ಮ ಅಕ್ಕ ಅವ್ರ ಭಾವನ ಹೆಂಡತಿಯ, ಅಂದ್ರೆ ನಮ್ಮ ಅಕ್ಕ ಅವ್ರ ಮೊಮ್ಮಗಳು ನೋಡಿ ಗೈಸ್. ಇವಳು ನಮ್ಮ ಅಕ್ಕನ ಮಗಳು ಇವಳು. ಇವ್ರ ಅಕ್ಕನ ಮ ಇವ್ರ ಅಕ್ಕನಿಗೆ ಇದು ಈ ಪಾಪು ನೋಡಿ. ನೋಡಿ
I seven.
Hi ಮಾಡು, ನಿನ್ನ ಹೆಸರು ಹೇಳು.
ಮೈಥಲಿ.
ಏನೋ ನಿನ್ನ ಹೆಸರು?
ಮೈಥಲಿ.
ಆಯ್ತರಿ ನೋಡಿ.
ನಮ್ಮ ಹೆಸರು ಕೃಷ್ಣ. ನಮ್ಮ ಹೆಸರು ಕೃಷ್ಣ.
ಎಷ್ಟ ಏನ?
ನಮ್ಮ ಹೆಸರು ಕೃಷ್ಣ. ನೋಡಿ, ಐಫೋನ್ ಇದೆ ನಮ್ಮ ಹತ್ರ.
ನೋಡಿ ಗೈಸ್, ಐಫೋನ್ ಇದೆಯಂತೆ. ಕಿತ್ತಾಗಿರೋ ನನ್ನ ಮಗನೇ. ನೋಡಿ ಗೈಸ್, ಹೆಂಗ್ ಆಟ ಆಡ್ಸಿದ್ರ ನಮ್ಮ ಅಕ್ಕ. ಇಲ್ಲ ನೋಡು ಪಾಪು, ಇಲ್ಲ ನೋಡು ಪಾಪು, ಪಾಪು ಓನ ಇಲ್ಲಿ ಇಲ್ಲಿ ಇಲ್ಲಿ. ಅಜ್ಜಿನ ಈಗ ಅಜ್ಜಿನ ನೀನಾಗಿದೆ ಅಜ್ಜಿ, ನಾ ಯಾಕಾಗ್ಲಿ? ಸಂಧೆ ಆಡ್ದ ಅಂದ್ರೆ ನಾನು ಆಗ್ತೀನಿ.
ಏ ಮಮ್ಮು, ಏ ಮಮ್ಮು, ಏ ಇಬ್ರು ಕ್ಯಾಮ್ರಾ.
ನೋಡಿ ಗೈಸ್, ಮಾರ್ಕೆಟ್ ಬಂದಿದ್ದೀವಿ. Hi madam. Gulbarga market ಯಾರ್ಯಾರು ನೋಡಿದಿಲ್ಲ ಏನು ಇದು? ಗುಲ್ಬರ್ಗ ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಗೈಸ್ ಇದು. ಯಾರ್ಯಾರು ಹೋಗಿದ್ದೀರಾ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಗೊತ್ತು. ಎಷ್ಟೊತ್ತಲ್ಲಿ ಮಾರ್ಕೆಟ್ ಒಳಗಡೆ ನುಗ್ತಾ ಇದ್ದೀವಿ ಗೈಸ್.
ಫೈನಲಿ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇದೀವಿ ಗಾಯ್ಸ್. ನೋಡಿ ನೋಡಿ ಗಾಯ್ಸ್, ನಮ್ಮ ಅಕ್ಕ ನಾವು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಂದಿದ್ದೀವಿ ಗಾಯ್ಸ್ ಮನೆಗೆ. ನೋಡಿ ಹಿಂದೆಯಿಂದ ನಮ್ಮ ಅಕ್ಕವ್ರ ಮನೆ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಸುಸ್ತಾಗ್ಬಿಡ್ತು ಗೈಸ್ ನನಗೆ, ಎಲ್ಲೂ ಸುಸ್ತಾಗಿತ್ತು. ತೋರಿಸ್ತೀನಿ ನೋಡಿ, ನಮ್ಮ ಅಕ್ಕ ಮನೆ ಹಿಂದೆಯಿಂದ ಹಿಂಗೆ ಕಾಣಿಸುತ್ತೆ ನೋಡಿ. ನೋಡಿ ಹ್ಞೂ ಅಲ್ಲೇ ಹೇಳಿದ್ ನಾನು ನುಗ್ಗೆಕಾಗಿದೆ ಅಂತ. ನೋಡಿ ಗೈಸ್, ನುಗ್ಗೆಕಾಗಿದೆ ಅಲ್ಲಿ, ಯಾರು ಕಿತ್ತೋರೇ ಇಲ್ಲ. ನೋಡಿ ಹಿಂದಿಂದ ಈ ಥರ ಇದೆ ನಮ್ಮ ಅಕ್ಕರ ಮನೆ. ಸಂಜೆಲ್ಲ ಹೋಗ್ಬೇಕು, ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು ಬೆಂಗಳೂರಿಗೆ ಹೋಗೋಕ್ಕೆ. ಬರೋಷ್ಟಲ್ಲೇ ನಮ್ಮ ಮಾಮ ಕೂತಿದ್ದಾರೆ ನೋಡ್ರಿ ಆಚೆ. ನಮ್ಮ ಸಂಜೆ ಪಾತ್ರೆ ತೊಳಿತಾ ಇದ್ದಾಳೆ. ಹಬ್ಬ ಸುಸ್ತಾಯ್ತು ಮಾಮ. ನೋಡಿ ಗೈಸ್, ನಿನ್ನ ಹೆಸರೇನು?
ಮಾನವಿ.
ಹ್ಞೂ ಇವಳು ಯಾವಾಗಲೂ ನಮ್ಮ ಅಕ್ಕ ಮನೆ ಹತ್ರನೇ ಇರ್ತಾರೆ. ನಮ್ಮ ಅಕ್ಕ ಫ್ರೆಂಡ್ ಇವರು, ಅವರೇ ನಮ್ಮ ಜೊತೆ ಮಾರ್ಕೆಟಿಗೆ ಬಂದ್ರಲ್ಲ. ನೋಡಿ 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 ಓಡಾಗ್ತಾ ಇದೆ.
ವಿಡಿಯೋ ಶೂಟ್ ಮಾಡತ್ತೀವಿ, ಒಂದ್ ಕಾಮಿಡಿ ವಿಡಿಯೋ ಮಾಡ್ತೀವಿ. ನಾನು ನಮ್ಮ ಅಕ್ಕ ಅಕ್ಕ ತೋರ್ಸಕ್ಕ ಮಾಡ್ತೀವಿ. ಬೇಗ ಬರ್ತದ, ಲೈಕ್ ಮಾಡ್ರಿ. ಇನ್ಸ್ಟಾಗ್ರಾಮ್ಗೂ ಬರ್ತದ.
ಓಕೆನಾ ಗೈಸ್? ಗೈಸ್ ಹೊರಡ್ತಾ ಇದ್ದೀವಿ ಈಗ ಬೆಂಗಳೂರಿಗೆ. ಇವನ್ ಮುಖನೇ ಕಾಣಿಸ್ತಲ್ಲ, ಕತ್ಲೆ. ಟಾರ್ಚ್ ಆನ್ ಮಾಡೋಣ. ನೋಡಿ ಕಿಟ್ಟಿ ಈಗ ನೋಡಿ ಗೈಸ್, ಕಿಟ್ಟಿನೇ ಆಟ ಓಡಿಸ್ತವನೆ ಸುಮ್ಮನೆ ಅಂದೆ ಗೈಸ್. ಇಲ್ಲ ಹೋಗ್ತಾ ಇದೀವಿ. ಬಾಯ್ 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 ಮರಮಕ್ಕ. ಬಾಯ್ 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 ಲಕ್ಕಕ್ಕ. ಬಾಯ್. ಇವ್ರು ಕಳ್ಸಕ್ ಬಂದಿದಾರೆ ನಮ್ಮಕ್ಕ. ನೋಡಿ ಅವ್ರ ಮಕ್ಕಳು ಬಂದಿದ್ದಾರೆ. ಬಾಯ್ ಮಾಡ್ರಿ, ಬಾಯ್
ಏ ಎಕ್ಕಡದನೆ ಸಣ್ಣ ಸಣ್ಣ.
ಬಾಯ್ ಕಿಟ್ಟಿ, ಬಾಯ್ ಬಾಯ್ ಬಾಯ್. ನೋಡಿ ಗೈಸ್ ಹೊರಟಿದೀವಿ ಗುಲ್ಬರ್ಗಿಂದ. ಏ ಹೋಗು ಬೇಗ ಪಾಪ. ಗೈಸ್ ಬಂದಿದೀವಿ ಗುಲ್ಬರ್ಗ ಸ್ಟೇಷನ್ ನೋಡಿ.
ಮತ್ತು ಯೋಬು ದೇವರು ನಿನ್ನನ್ನು ಆರಿಸಿ ತೆಗೆದುಕೊಂಡಿದ್ದಾನೆ.
ಗೈಸ್ ಚರ್ಚಿಗೆ ಬಂದಿದೀವಿ ನೋಡಿ.
ಸ್ತೋತ್ರ, ಹಾಲೆಲೂಯಾ. ಕೆಳಗಡೆ ವಾಕ್ಯಕ್ಕೆ ಬನ್ನಿ, ಬೇಗ ಬೇಗ ಸ್ವಲ್ಪ ಓದಿ ಸಹಾಯ ಮಾಡ್ರಿ.
ಗಾಯ್ಸ್ ಚರ್ಚ್ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಗೋಣ ಬನ್ನಿ ಗೈಸ್. ನಾನು ಬೆಳಿಗ್ಗೆ ಮಾಡೋಕ್ಕಾಗಿಲ್ಲ ಚರ್ಚಿಗೆ ಹೋಗೋದು. ಚರ್ಚಲ್ಲಿ ವಿಡಿಯೋ ಸ್ವಲ್ಪ ಮಾಡಿದ್ದೀನಿ ನೋಡಿ ಗೈಸ್. ನೋಡಿ ಗಾಯ್ಸ್, ರುಕ್ಮಿಣಿ ಇವತ್ತು ಅವ್ರ ಮನೇಲಿ ಚಿಕನ್ ಮಾಡ್ತಾ ಇದ್ದಾಳೆ. ನನ್ಗೆ ಊರಿಗೆ ಹೋಗೋ ಕಾರಣಕ್ಕೆ ನಮ್ಮ ಮಕ್ಕಳನ್ನ ಇಲ್ಲೇ ಬಿಟ್ಟಿದ್ನಲ್ಲ, ಅದಕ್ಕೆ ಕರ್ಕೊಂಡು ಹೋಗಕ್ ಬಂದಿದ್ದೆ ಗೈಸ್. ಇವತ್ತು ನಾಳೆ ಸ್ಕೂಲ್ ಇದೆ.
ನೋಡಿ ಗಾಯ್ಸ್, ಟೇಸ್ಟ್ ನೋಡಿ ಗಾಯ್ಸ್.
ಹಾ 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 ಹಸಿ ಮಾಂಸನೇ ತಿನ್ನಿಸ್ತಾ ಇದ್ದಾಳೆ ನೋಡಿ ಗೈಸ್ ನಿಮ್ಗೆ.
ನೋಡಿ ಗೈಸ್, ಚೆನ್ನಾಗಿ ಮಾಡ್ತಿದ್ರೆ ಲೈಕ್ ಮಾಡಿ ಗೈಸ್.
ಏನ್ ಗೊತ್ತಾ ಗೈಸ್, ಚಿ ಅತ್ತೆ ನೀವ್ ಮಾಡ್ರಿ, ನಾನು ನಾನೇ ಮಾಡಿದೀನಿ ಅಂತ ಹೇಳಿ ಅಂತ ಹೇಳವಳೆ ಗೈಸ್.
ಇಲ್ಲ ಗೈಸ್, ಅದ್ ಮಾತು ನಂಬೇಡಿ ಗೈಸ್.
ಎಷ್ಟು ಆಯ್ ಮಾಡು ಜಾನು, ಆಯ್ ಮಾಡಮ್ಮ, ಆಯ್ ಮಾಡು ಜಾನು. ಜಾನು
ನಿನ್ ಬ್ಯಾಗ್ ಒಳಗೆ ಒಂದ್ ಚಿಕ್ಕ ಚಾಕ್ಲೇಟ್ ಹಾಕಿ ಕೊಡ್ಲಾ
ಹ್ಮ್ ಕೊಡು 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 ಜಾನು, ಕೊಡು ಪಪ್ಪಿ ಕೊಡು ಜಾನು, ಜಾನು ಪಪ್ಪಿ ಕೊಡು.
ಗೈಸ್? ನೋಡಿ ಗೈಸ್,
ನಾನು ಚಂದ ಚಂದ ವಿಡಿಯೋ ಮಾಡತ್ತೀನಿ, ಚಂದ ಮಾಡು. ಕಣ್ಣೀರು ಒರೆಸ್ಕೋ, ಕಣ್ಣೀರು ಒರೆಸ್ಕೋ. ವಿಡಿಯೋ ಮಾಡ್ತಾ ಇದ್ದೀನಿ ನಿಜವಾಗ್ಲು
ಅದು ಮುಂದ್ಕೊಡೋದಲ್ಲ.
ಗಾಯ್ಸ್. ನೀನ್ ತೋರಿಸ್ತೀನಿ ಇಲ್ಲಿ ಅರ್ಚನಾ ಕಿಟ್ಟಂದು ಶೋಭಂದು ಶೋಭ ಮೆಂಟಲ್ ತರ ಅಲ್ಲ, ಮಾಡೋದೆಲ್ಲ ಮಾಡಿ ಎಡಿಟ್.
ನೋಡಿ ಗಾಯ್ಸ್, ನೋಡಿ ಮಾತಾಡತ್ತಿ ಅತ್ತಿ.
ಹಾಯ್ ಗಾಯ್ಸ್,
ನೋಡಿ ಗಾಯ್ಸ್, ಮಸಾಲೆ ಎಲ್ಲ ಹಾಕಿದ್ದಾರೆ ಗಾಯ್ಸ್.
ಇನ್ನ ಮಸಾಲ ಎರಡೇ ಹಾಕಿರೋದು, ಗರಂ ಮಸಾಲ ಒಂದು, ಆಮೇಲೆ
ಇನ್ನ ಏನೇನೋ ಹಾಕ್ಬೇಕು. ಅದ್ರ ಜೊತೆ ಏನ್ ಮಾಡಿದೀವಿ ತೋರಿಸ್ತೀನಿ ಬನ್ನಿ. ನೋಡಿ ಗಾಯ್ಸ್, ಬಿಸಿ ಬಿಸಿ
ಜೀರಾ ರೈಸ್.
ರೈಸು.
ತುಂಬಾ ಲಾಂಗ್ ಆದ್ರೆ ಬೋರ್ ಆಗ್ತದ.
ನೋಡಿ ಗಾಯ್ಸ್, ನಮ್ಮ ಮಾಮ ಟಿವಿ ನೋಡ್ತಾರೆ. ನೋಡಿ ಗಾಯ್ಸ್, ನಮ್ಮ ತಂಗಿ ಫೋನ್ ನೋಡ್ತಾಳೆ ಇಷ್ಟ ತನಕ ಹತ್ಬಿಟ್ಟು. ಇವರೆಲ್ಲ ಫೋನ್ ನೋಡ್ತಾರೆ. ನೋಡಿ ಗಾಯ್ಸ್,
ನಾವ್ ಎಷ್ಟು ಹಿಂಗ್ ಇದು ಮಾಡಿ ಫ್ರೈ ಮಾಡ್ತೀವಲ್ಲ ಅರ್ಚನಾ, ಅಷ್ಟು ಚಂದ ಬರ್ತದೆ. ಫೈನಲಿ ರುಕ್ಮಿಣಿ ಚಿಕನ್ ಮಾಡಿದ್ಲು ನೋಡಿ ಗೈಸ್, ಸೂಪರ್ ಆಗಿದೆ ಗೈಸ್ ಟೇಸ್ಟು ನೋಡಿ, ಸಖತ್ತಾಗಿದೆ.
ನೋಡಿ ಗಾಯ್ಸ್, ಮಾಡಿದೆ. ಒಂದ್ಸತಿ ಪಾರ್ಸಲ್ ಕಳ್ಸ್ಕೊಡ್ತೀನಿ ಎಲ್ಲರಿಗೂ.
ತಿಂದ್ರೆ ನೀವು ಎದ್ದೊಳೋ ಚಾನ್ಸ್ ಇಲ್ಲ ಗೈಸ್.
ಅಂದ್ರೆ ನಿದ್ದೆ ಹೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ.
ಹೌದಾ?
ಪರಲೋಕಕ್ಕೆ ಹೋಗ್ಬಿಡ್ತೀರಾ.
ಓ ಹಂಗೆ ಗೈಸ್. ನಮ್ಮ ಅಣ್ಣ ಮನೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಈಗ ಅಂಗಡಿಗೆ ಬಂದಿದ್ದೀನಿ ಗೈಸ್. ಅಂಗಡೀಲಿ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳಿದ್ವು, ಅವೆಲ್ಲ ರೆಡಿ ಮಾಡಿಕೊಂಡು ನಾಳೆ ಓಪನಿಂಗ್ ಇದೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಕೊಂಡು ಪ್ರೇಯರ್ ಇಟ್ಕೊಂಡು ಚಿಕ್ಕದಾಗಿ ನಾವು ಮಾತ್ರ ಫ್ಯಾಮಿಲಿನೂ ಕರೆಸ್ತಾ ಇಲ್ಲ, ನಾನು ನಮ್ಮ ಯಜಮಾನ್ರು ಪಾಸ್ಟರ್ಸ್ ಅಷ್ಟೇ. ನಾಳೆ ನಿಮಗೆ ವೀಡಿಯೋ ಬರುತ್ತೆ ಸಂಜೆ ಅಷ್ಟರಲ್ಲೇ, ಸೋಮವಾರ ಸಂಜೆ ಅಷ್ಟರಲ್ಲೇ ನಿಮಗೆ ವೀಡಿಯೋ ಬರುತ್ತೆ ನೋಡಿ. ಆಮೇಲೆ ರಾಜನಕುಂಟೆ ಯಾರ್ಯಾರು ರಾಜನಕುಂಟೆ, ಯಲಹಂಕ, ದೊಡ್ಡಬಳ್ಳಾಪುರ ಯಾರ್ಯಾರು ಇದ್ರ ಸುತ್ತಮುತ್ತ ಇದ್ರೋ ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ ಒಂದು ಸಲ ನಮ್ಮ ಅಂಗಡಿ ಹತ್ರ ನೋಡ್ಕೊಳ್ಳಿ. ನಿಮ್ಗೆ ಏನು ಐಟಮ್ಸ್ ಬೇಕೋ ತೊಗೊಂಡೋಗಿ. ಆಮೇಲೆ ಯಾರ್ಯಾರು ಈ ಹಳ್ಳಿಗಳ ಕಡೆ ಇದ್ದೀರಾ, ನನ್ನ ವೀಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಮತ್ತು ದಯವಿಟ್ಟು ಲೈಕ್ ಮಾಡಿ. ಆಮೇಲೆ ಯಾರ್ಯಾರಿಗೆ ಯಾವ ಥರ ಬೇಕು ಅನ್ನೋದು ಹೇಳಿ ಗೈಸ್, ಎಲ್ಲರಿಗೂ ತಲುಪುತ್ತೆ ನಿಮಗೆ. ಇಲ್ಲ ಪಾರ್ಸ್ ನಮಗೆ ಅದೇ ಎಲ್ಲಿ ನಿಮ್ಮ ಶಾ ನಿಮ್ಮ ಮನೆ ನೀವು ಬರೋಕ್ಕಾಗಿಲ್ಲ ಇನ್ ಕೇಸ್ ಅಂದರೆ ಕಾಲ್ ಮಾಡಿದ್ರೆ ಅಲ್ಲಿಗೆ ಬಂದು ನಾವು ಸರ್ವಿಸ್ ಆಗಲಿ ಅಥವಾ ಏನೇ ಒಂದು ಐಟಮ್ಸ್ ಬೇಕಂದ್ರೂ ತಂದು ಕೊಡ್ತೀವಿ. ತುಂಬ ದೀ ದೂರ ಆದರೆ ಆಗಲ್ಲ, ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆ ಆದರೆ ನಾವೇ ಬಂದು ನಿಮಗೆ ತಲುಪಿಸ್ತೀವಿ ಐಟಮ್ಸ. ಇಲ್ಲ ಸೇಲ್ಸ್ ಬೇಕು, ಇದು ಸರ್ವಿಸ್ ಬೇಕು ಅಂತಂದರೆ ಎಲ್ಲಿದ್ರೂ ಬಂದು ನಮ್ಮ ಹಸ್ಬೆಂಡ್ ಮಾಡಿಕೊಡ್ತಾರೆ. ಆಮೇಲೆ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ಒಳ್ಳೇದು ಮಾಡಿ ಅಂತ ಕಮೆಂಟ್ ಹಾಕಿ. ಆಮೇಲೆ ಎಲ್ಲನೂ ಪ್ರತಿಯೊಂದು ಈಗ ಮೈನ್ ರೋಡಲ್ಲಿ ಇಟ್ಟಿದ್ದೀವಿ. ಫಸ್ಟ್ ಟೈಮ್ ನಾವು ಅಂಗಡಿ ಹಾಕಿದ್ದು ಮೈನ್ ರೋಡ್ಗೆ. ಇನ್ಯಾವತ್ತು ಫಸ್ಟ್ ಟೈಮ್ ಎಲ್ಲ ಹಳ್ಳಿ ಅದೇ ಹಿಂಗೆ ಲೇಔಟ್ ಕಡೆ ಆ ಥರ ಹಾಕಿದ್ವಿ ಒಳಗಡೆ ಸ್ವಲ್ಪ. ಈಗ ಮೈನ್ ರೋಡ್ ಹೈವೇ ರೋಡಲ್ಲೇ ಹಾಕಿದ್ದೀವಿ. ಅದಕ್ಕೋಸ್ಕರ ಹೈವೇ ಅಂದರೆ ಸಾರಿ ಮೈನ್ ರೋಡು ಸರ್ಕಲ್ ಬರುತ್ತೆ, ಗೊತ್ತಿಲ್ಲ ಗೈಸ್ ಅದೇನಂತಾರೋ. ಆಮೇಲೆ ಅದೇ ಇಷ್ಟು ಧೈರ್ಯ ಮಾಡಿ ನಾವು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡಿದ್ದೀವಿ. ಹಾಗೆ ನಿಮ್ಮ ಅದರ ದೇವ್ರ ಜೊತೆ, ದೇವರ ಆಶೀರ್ವಾದದ ಜೊತೆ ನಿಮ್ಮ ಆಶೀರ್ವಾದನೂ ಇರಬೇಕು, ನಿಮ್ಮ ಸಪೋರ್ಟು ನಮಗೆ ಬೇಕೇ ಬೇಕು. ಅದೇ ರೀತಿಯಾಗಿ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಸಂಬಂಧಿಕರಿಗೆ ಶೇರ್ ಮಾಡಿ. ಆಮೇಲೆ ಎಲ್ಲ ಒಳ್ಳೇದನ್ನ ಕಮೆಂಟ್ ಮಾಡಿ. ತುಂಬ ಕಷ್ಟ ಬಿದ್ದಿದ್ದೀವಿ ಆಲ್ಮೋಸ್ಟ್ ಎಲ್ಲರೂ ಬೀಳಲೇಬೇಕು ಗೈಸ್, ಬದುಕಬೇಕು ಅಂದರೆ ಎಲ್ಲ ಕಷ್ಟ ಬೀಳಲೇಬೇಕಾಗುತ್ತೆ, ಸುಮ್ಮನೆ ಅಂತೂ ದುಡ್ಡು ಬರಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಅಂಗಡಿಗೆ, ಒಳ್ಳೇದಾಗಲಿ ಅಂತ ಎಲ್ಲರೂ ಹಾರೈಸಿ. ಆಮೇಲೆ ಊರಿಗೆ ಹೋಗಿದ್ದೆ ನಾನು, ಅದಕ್ಕೋಸ್ಕರ ತುಂಬ ಲೇಟ್ ಆಗೋಯ್ತು. ಒಂದು ಮಂತ್ ಬಾಡಿಗೆನೂ ಕಟ್ಟಾಯಿತು ಗೈಸ್. ಸುಮ್ಮನೆ ಊರಿಗೆ ಹೋದೆ. ಮತ್ತು ಇವೆಲ್ಲ ಇಷ್ಟೆಲ್ಲ ರೆಡಿ ಮಾಡ್ಬೇಕಂದ್ರೆ ಸುಮ್ಮನೆ ಇಲ್ಲ ಗೈಸ್. ಒಂದೊಂದು ಒಬ್ಬೊಬ್ಬರು ಒಂದೊಂದು ಕಾರಣಗಳು ಹೇಳ್ತಾರೆ. ಇವ್ರು ಬಂದರೆ ಅವ್ರು ಬರಲ್ಲ, ಅವ್ರು ಬಂದರೆ ಇವ್ರು ಬರಲ್ಲ, ಆ ಥರ ಹೇಳ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಈಗ ಒಂದು ಮಂತ್ ಬಾಡಿಗೆ ಸುಮ್ಮನೆ ಕಟ್ಟಿದ್ದೀವಿ. ಅದಕ್ಕೆ ಆದಷ್ಟು ಜಲ್ದಿ ಜಲ್ದಿ ನನ್ನ ವೀಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ, ಅಟ್ಲೀಸ್ಟ್ ನೋಡೋಕ್ಕಾದರೂ ಬನ್ನಿ ನಮ್ಮ ಶಾಪ್ನ, ನಮ್ಗೆ ಖುಷಿ ಆಗುತ್ತೆ. ಆಮೇಲೆ ಆದಷ್ಟು ಬೇಗ ಇಂಪ್ರೂವ್ ಮಾಡಿ ಗೈಸ್ ನನ್ನ ಅಂಗಡಿನ. ಎಲ್ಲ ಆಶೀರ್ವಾದ, ಎಲ್ಲರ ಆಶೀರ್ವಾದ ನನ್ನ ಮೇಲೆ, ನಮ್ಮ ಕುಟುಂಬದ ಮೇಲೆ, ನಮ್ಮ ಕರ್ನಾಟಕದ ಜನತೆ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಓಕೆನಾ ಗೈಸ್, ಬಾಯ್.